ಏನು ಸರ್, ಈಗ ಸಿ ಎಂ ಕೂಡ ಹೇಳಿದ್ದಾರೆ ಮೇಲ್ಮನವಿ ಸಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಅಲ್ಲ, ಜಗದೀಶ್ ಶೆಟ್ಟರ್ ಸಾಹೇಬ್ರದ್ದು ನೋಟಿಫಿಕೇಶನ್ ಇದೆ, ನೋಡಿರ್ಬೇಕಲ್ಲ ನೀವು. ಸೊ ಯಾವುದೇ ಪಬ್ಲಿಕ್ ಪ್ರಾಪರ್ಟಿಗಳಲ್ಲಿ ಬೇರೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದಿದೆ. So that's what we want to stand by it.
Sir, ಈಗ ಸಚಿವ ಸಂಪುಟ ತೀರ್ಮಾನ ಮಾಡಿದ್ದಕ್ಕೆ ಕೋರ್ಟ್ ಈಗ ತಡೆಯಾಜ್ಞೆ ಕೊಟ್ಟಿದೆ. ಅಂದ್ರೆ ಮೂಲಭೂತ ಅದೇ ಇದು ಆರ್ ಎಸ್ ಎಸ್ ಸೇರಿದಂತೆ ಒಂದಿಷ್ಟು ಸಂಘಟನೆಗಳು ಅಂದ್ರೆ
ಇದರದ್ದು
ಅನುಮತಿ ತಗೊಂಡು
ಪ್ರೈವೇಟ್ ಕಾರ್ಯಕ್ರಮ ಮಾಡೋದಕ್ಕೆ ಪರ್ಮಿಷನ್ ಅನ್ನು ತೆಗೆದುಕೊಳ್ಳುವಂತಹದ್ದಕ್ಕೆ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಕೋರ್ಟ್ ಹೇಳಿರುವಂತಹದ್ದು ಮೂಲಭೂತ ಹಕ್ಕುಗಳಿಗೆ ಇದು ಧಕ್ಕೆ ಆಗುತ್ತೆ ಅನ್ನುವಂಥದ್ದು ಮೆನ್ಷನ್ ಮಾಡಿದೆ.
ಇರ್ಬೋದು. See what court has told, ನಾವು government will relook into it. ಮುಂದೆ ಮೇಲ್ಮನೆಗೆ ಹೋಗ್ಬೇಕಾ ಹೋಗ್ಬಾರ್ದು ಅಂತಕ್ಕಂಥದ್ದು ಸರ್ಕಾರ ತೀರ್ಮಾನ ಮಾಡುತ್ತೆ. So will look into that. So ಹಂಗಂತಂದ್ರೆ ಅವರಿಗಷ್ಟೇ ಅಲ್ಲ, ಎಲ್ಲರಿಗೂ ಕೊಡಬೇಕಾಗುತ್ತಲ್ಲ.
BJP ಅವ್ರು ಹೇಳ್ತಿದ್ದಾರೆ ಸರ್, ಇದು ಸರ್ಕಾರಕ್ಕೆ ಚಡಿಯೇಟು ಅಂತ ಹೇಳ್ತಿದ್ದಾರೆ.
ಭಾರಿ ಚಡಿಯೇಟು ಗುರ್ತದೆ, ಚಡಿಯೇಟು. ಇವರಿಗೆ ಸುಪ್ರೀಂ ಕೋರ್ಟ್ ಅಂತ ಬಿದ್ದರೆ ಚಡಿಯೇಟುಗಳು ಯಾವಿಲ್ಲ ಅಂತ. ಎಲೆಕ್ಟ್ರಲ್ ಬಾಂಡ್ ಫ್ರಾಡ್ ಅಂತ ಹೇಳಿಲ್ಲ, ಎಲೆಕ್ಟ್ರಲ್ ಬಾಂಡ್ ಫ್ರಾಡ್ ಅಂತ ಹೇಳಿಲ್ಲ, ಅನ್ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿಲ್ಲ. ಅದು ನಾವೇನು ಕಾನೂನು ಮಾಡಿಲ್ಲ ತಾನೆ? ಅವ್ರು ಕಾನೂನು ಏನು ಮಾಡಿದ್ದಾರೆ? ಸೆಂಟ್ರಲ್ ಗೌರ್ಮೆಂಟ್ ಕಾನೂನು ಮಾಡಿ ಪಾರ್ಲಿಮೆಂಟ್ನಾಗ ಪಾಸ್ ಮಾಡಿದ್ದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದ್ದು, ಅದು ಅದಕ್ಕೇನು ಚಡಿಯೇಟಲ್ಲ ಅಂತ. ಮತ್ತು S R S I R ವಾಪಸ್ ತೋರಿಸ್ಬೇಕಂತ ಹೇಳಿದ್ರು ಬಿಹಾರ್ನಾಗ, ಅದು ಚಡಿಯೇಟಲ್ಲ ಅಂತ. ಏನು ಸುಮ್ಮನೆ ಏನಂದ್ರೆ ಅವ್ರಿಗೆ ಒಂದು ಮಜಾ ನಡೆಯಕತ್ತೆ ಪಿಕ್ಚರು. ಹೇಳಿದ್ವಲ್ಲ ಈಗ ಎಲ್ ಐ ಸಿ ಬಗ್ಗೆ ನೀವು ಯಾರು ಮಾತಾಡ್ತಿಲ್ಲ ಕೇಳ್ತೀರಿ ಹೇಳಿದೆ. ಎಲ್ ಐ ಸಿದು ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ದುಡ್ಡು ಕಳೆದ ಹತ್ತು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ನಲ್ಲಿ ಸುಮಾರು ಆರು ಲಕ್ಷ ಕೋಟಿ ನಮ್ಮ ಪುಣ್ಯಾತ್ಮ ಅಂಬ ಅಂಬಾನಿಗೆ ಹೋಗಿದೆ, ನಾಲ್ಕು ಲಕ್ಷ ಕೋಟಿ ಅದಾನಿಗೆ ಹೋಗಿದೆ. ಎಲ್ಲರಿಗಿಂತ ಮಜಾ ಏನಂತಂದರೆ, ಯಾವಾಗ ಹಿಂಡನ್ಬರ್ಗ್ ರಿಪೋರ್ಟ್ ಬಂತು, ಹಿಂಡನ್ಬರ್ಗ್ ರಿಪೋರ್ಟ್ ಬಂದಾಗ ಅದಾನಿ ಅವ್ರಿಗೆ ಯಾರು ದುಡ್ಡು ಕೊಡ್ತಾ ಇರಲಿಲ್ಲ, ಅದಾನಿ ಅವರಿಗೆ ಯಾರು ದುಡ್ಡು ಕೊಡ್ತಾ ಇರಲಿಲ್ಲ. ಸುಮಾರು ಮೂವತ್ತೆರಡು ಸಾವಿರ ಕೋಟಿ ಎಲ್ ಐ ಸಿ ದುಡ್ಡು ಮತ್ತು ಅದಾನಿ ಅವ್ರಿಗೆ ಕೊಟ್ಟಿದ್ದಾರೆ. ಇದು ಚಳಿಯೇಟ್ ಅಂತಲ್ಲ ಇದು. ಇದ್ರ ಬಗ್ಗೆ ಏನು ಚರ್ಚೆ ಮಾಡಿ, ಇಂಥ ಚಳಿಯೇಟು ಇಂಥವೇನು ಚಳಿಯೇಟುಗಳು ಇರೋದಿಲ್ಲ. ದೇಶ ಲೂಟಿ ಹೊಡೆದು ಹೋಗ್ಬಿಟ್ಟತ್ತೆ. ಇಂಥದ್ರ ಬಗ್ಗೆ ಚಳಿಯೇಟುಗಳು ಇಂಥವೆಲ್ಲ ಇಂಥವೇ ಸುಮ್ಮನೆ ಚಳ್ಳೆಹಣ್ಣು ಚಳಿಯೇಟುಗಳ ಬಗ್ಗೆ ಮಾತಾಡ್ಕೊಂಡು ಕುಂದಿರ್ತಾರೆ. ಏನು ಮಾತಾಡ್ಬೇಕು ಹೇಳ್ರಿ?
ಅಲ್ಲ, ಸರ್ಕಾರಕ್ಕೆ ಇದು ಹಿನ್ನಡೆ ಅಂತ ಅನಿಸ್ತಿಲ್ವಾ ಸರ್ ಇದು?
ಏನಕ್ಕೆ ಹಿನ್ನಡೆ ಇದೆ ಅದು? ಎಲ್ಲದಕ್ಕೂ ಸುಮ್ಮನೆ ಹಿನ್ನಡೆ ಅಲ್ಲ. ನೀವು ಪೋಸ್ ಮಾಡೋ ಕ್ವಶನ್ ಕೂಡ ಕೆಲವು ಟೈಮ್ ರಾಂಗ್ ಅನ್ಸುತ್ತೆ. ಎದಕ್ಕೆ ಹಿನ್ನಡೆ? We have taken a decision, High Court has definitely said that it you should not do ಅಂತ ಹೇಳಿದ್ರೆ will challenge it. ಹಿನ್ನಡೆ ಏನಿದೆ ಅದಕ್ಕೆ? Every decision court has got its and Supreme Court has also its. ನಾವೇನು ಕಾನೂನು ಮಾಡಿ ಈಗ ಫಾರ್ಮ್ಲಾ ಮಾಡಿದ್ರು ಅವರು, ಯಾರು? ಬಿ ಜೆ ಪಿಯವರು. ರಾತ್ರಿ ರಾತ್ರಿ ಅವರೇ ಬಂದು ವಾಪಸ್ ತಗೊಂಡ್ರು. ಇದು ಚಳ್ಳೇಟು, ಇದು ಹಿನ್ನಡೆ ಅಲ್ಲ ಅವ್ರಿಗೆ.
ನಮ್ಮ ಮೇಲೆ ಮಾಡಿದಂತ ಷಡ್ಯಂತ್ರ ಕುತಂತ್ರಕ್ಕೆ ಕೋರ್ಟ್ ಉತ್ತರ.
ಅವ್ರ ಅಲ್ಲ, ಅವ್ರ ಮೇಲೆ ಮತ್ತೆ ಅಲ್ರಿ, ಅದು ಜಗದೀಶ್ ಶೆಟ್ಟರ್ ಅವ್ರು ಮಾಡಿದ, ಅವ್ರ ಸರ್ಕಾರದಾಗ ಮಾಡಿರ್ತಕ್ಕಂಥದ್ದು. ಯಾರು ಸರ್ಕಾರದಾಗ ಮಾಡಿರೋದು? ಮತ್ತು ಯಾರಿಗೆ ಚಳ್ಳೆಣ್ಣಂತೀಗ? ಯಾರಿಗೆ ಹಿನ್ನಡೆ ಅಂತೆ? ಚಳ್ಳೆಣ್ಣೆ ಯಾರಿಗೆ, ಹಿನ್ನಡೆ ಯಾರಿಗೀಗ? ಅವ್ರ ಸರ್ಕಾರದಲ್ಲಿ ಜಗದೀಶ್ ಶೆಟ್ಟರ್ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ಅದು. ಮತ್ತು ಈಗ ಯಾರಿಗೆ ನೀವು ಪ್ರಶ್ನೆನೇ ಕೇಳೋದಲ್ಲ ಅನ್ಸುತ್ತೆ ನನಗದು.
ಇಲ್ಲ ಸರ್, ಅವರು ಅವ್ರು ಹೇಳ್ತಾ ಇರೋದು, ಶೆಟ್ರ್ ಹೇಳ್ತಾ ಇರೋದು, ನಾವು ಆರ್ ಎಸ್ ಎಸ್ ಅಂದ್ಬಿಟ್ಟು ಎಲ್ಲಿ ಮೆನ್ಷನ್ ಮಾಡಿಲ್ಲ ಕೆಲವು ಚಟುವಟಿಕೆಗಳಂತ.
ಅದು ಅರೇ ಎಲ್ಲರೂ ಬಂದ್ರಲ್ಲ, ಅಲ್ಲ ಅವ್ರು ಆರ್ ಎಸ್ ಎಸ್ ಅಂತ ಅವ್ರು ಯಾಕೆ ಹೇಳ್ತಾರೆ?
ಇವ್ರು ಪರ್ಟಿಕ್ಯುಲರ್ ಆಗಿ ಆರ್ ಎಸ್ ಎಸ್ ಅಂತ ಮೆನ್ಷನ್ ಮಾಡಿ ಮಾಡಿದ್ದಾರೆ.
ರಿಜಿಸ್ಟ್ರೇಷನ್ ಇಲ್ಲಲ್ಲ R S S. When R S S is not registered only, why should they tell it R S S ಅಂತ ಅವ್ರು ಯಾಕೆ ಹೇಳ್ತಿದ್ದಾರೆ? ಜಗದೀಶ್ ಶೆಟ್ಟರ್ ಹೇಳಿರ್ತಕ್ಕಂಥ ಏನು ಕಾಪಿ ಇದೆ, ಅದು ಎಲ್ಲರಿಗೂ ಅನ್ವಯಿಸ್ತತ್ತಲ್ಲ. ಮತ್ತು ಆರ್ ಎಸ್ ಎಸ್ ಅಂತ ಅವ್ರು ಯಾಕೆ ಹೇಳ್ತಾರೆ? ರಿಜಿಸ್ಟರ್ಡ್ ಇಲ್ಲಲ್ಲ ಅದು. When it is not registered, why are they telling it is R S S?
ಹಾಂ, ಮತ್ತು ಅವ್ರು ಯಾಕೆ ಹೇಳ್ಬೇಕು ಅದನ್ನ? ರಿಜಿಸ್ಟರ್ಡೇ ಇಲ್ಲ. ಜಗದೀಶ್ ಶೆಟ್ಟರ್ ಸಾಹೇಬ್ರನಲ್ಲಿ ಕೂಡ ಇಲ್ಲಿ ಆರ್ ಎಸ್ ಅಂತ ಬರೋದಿಲ್ಲ. ಮತ್ತು ಅದೇ ನೋಟಿಫಿಕೇಶನ್ ನಾವು ಲಾಗು ಮಾಡಿದ್ರೆ ಇವ್ರು ಯಾಕೆ ಆರ್ ಎಸ್ ಅಂತ ಹೇಳ್ತಾ ಇದ್ದಾರೆ? ಪ್ರಾಬ್ಲಮ್ ಏನು? ಇವ್ರಿಗೇನು ಪ್ರಾಬ್ಲಮ್ ಇದೆ?
ಸರ್, ಈಗ ಒಂದು ರಾಜ್ಯ ರಾಜಕಾರಣದ ವಿಚಾರದಲ್ಲಿ ಬಿಜೆಪಿಯವರು ಒಂದು ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಕೂಡ ಡೆಡ್ಲೈನ್ ಹಲವು ಸಂದರ್ಭಗಳಲ್ಲಿ ಕೊಟ್ಟು ಬಂದವರು. ಈಗ ನಿರ್ಣಾಯಕ ಘಟ್ಟದಲ್ಲಿದೆ. ಸೊ ಸಂಪೂರ್ಣವಾಗಿ ನಾಯಕತ್ವ ಬದಲಾವಣೆ ಆಗೇ ಆಗುತ್ತೆ ಅನ್ನುವಂಥ ಮಾತು ಹೇಳ್ತಿದ್ದಾರೆ.
ಅದೇ ರೀ, ಕ್ರಾಂತಿ ಅಂತಕ್ಕಂಥದ್ದು ಏನು ಅಂತ ಅರ್ಥ ಆಗ್ತಿಲ್ಲ ನಮಗೆ. ಕ್ರಾಂತಿ ಅಂದ್ರೆ ಡೆಫಿನೇಷನ್ ಕೇಳ್ರಿ. ಏನು ಕ್ರಾಂತಿ ಅಂತಕ್ಕಂಥದ್ದು ಭಾಳ ದಿವಸ ನೀವು ಕೇಳ್ತಾ ಇದ್ದೀರಿ, ಅವ್ರು ಹೇಳಿದ್ದೆ ನಮಗೆ ಬಂದು ಕೇಳ್ತೀರಿ. ಕ್ರಾಂತಿ ಅಂದ್ರೆ ಏನು?
ಸರ್, ನಿಮ್ಮ ಪಕ್ಷದವ್ರು ಹೇಳಿದ್ದನ್ನ
ಅಲ್ಲಲ್ಲ, ಬಿ ಜೆ ಪಿಯವರು ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಿದ್ದಾರೆ, ಅಥವಾ ನಮ್ಮ ಪಕ್ಷದವರೇ ಕ್ರಾಂತಿ ಯಾರು ಹೇಳಿದ್ರು ಕೂಡ ಕ್ರಾಂತಿ ಅಂದ್ರೆ ಏನು? I don't understand what's word called ಕ್ರಾಂತಿ. ಲೀಡರ್ಶಿಪ್ ಚೇಂಜ್ ಆಗಬೇಕು, ಕ್ಯಾಬಿನೆಟ್ ರಿಶಫಲ್ ಆಗಬೇಕಂತಕ್ಕಂಥ ಹೈಕಮಾಂಡ್ ತೊಗೊಳ್ತೈತೆ, ಹೈಕಮಾಂಡ್ ಮಾಡುತ್ತೆ. ಅದಕ್ಕೆ ಏನು ಮಾಡೋದು, ನಾವೆಲ್ಲ ಬದ್ಧ ಇದ್ದೀವಿ. ಸೊ ಇದಕ್ಕಿಂತ ಜಾಸ್ತಿ ನಾನು ಇದಕ್ಕೇನು ಉತ್ತರ ಕೊಡೋಕ್ಕಾಗೋದಿಲ್ಲ.
ಸರ್, ನಾಯಕತ್ವ ಸಿದ್ದರಾಮಯ್ಯವರ ನಾಯಕತ್ವ ನಮಗೆ ಬೇಕು ಅನ್ನುವಂಥ ಮಾತನ್ನು ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೇಳ್ತಿದ್ದಾರೆ.
ನನಗೆ ನಿತಿನ್ ಗಡ್ಕರಿ ನಾಯಕತ್ವ ಬೇಕಂತ ನನ್ನ ನನ್ನ ಅಭಿಪ್ರಾಯ ಇಲ್ಲ. ಹೋಗಿ ಬಿ ಜೆ ಪಿಯವ್ರು ಕೇಳಿ. ಹನ್ನೊಂದು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಈ ದೇಶನ ಕೊಳ್ಳೆ ಹೊಡೆದು ಬಿಟ್ಟಿದ್ದಾರೆ. ಈ ದೇಶದಲ್ಲಿ ಏನೂ ಇಲ್ಲ. ಇದು ಭಾಳಷ್ಟು ಬಿ ಜೆ ಪಿಯ ಮುಖಂಡರುಗಳು, ಸೂಕ್ಷ್ಮ ಇರ್ತಕ್ಕಂಥ ಪ್ರಜ್ಞಾವಂತರು, ಬಿ ಜೆ ಪಿ ಕಾರ್ಯಕರ್ತರು ಒತ್ ಇದು ಇದು ಅವ್ರ ಮಾತನ್ನು ನಾನು ಹೇಳ್ತಕ್ಕಂಥದ್ದು, ಅವ್ರ ಮಾತನ್ನು ನಾನು ಹೇಳ್ತಕ್ಕಂಥದ್ದು. ಯಾಕಂದ್ರೆ ಹನ್ನೊಂದು ವರ್ಷ ಆಯಿತು ಪ್ರಧಾನಮಂತ್ರಿ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಯಾಕೆ ಪ್ರೆಸ್ ಮೀಟ್ ಮಾಡ್ತಿಲ್ಲ ಪ್ರಧಾನಮಂತ್ರಿಯವರು? ಅದು ಚಳ್ಳೆಣ್ಣಲ್ಲ ಅಂತದ್ದು, ಅದು ಹಿನ್ನಡೆ ಇಲ್ಲ ಅಂತ ಈ ದೇಶಕ್ಕೆ.
ನಿಮ್ಮ ಒಳ ಜಗಳದಿಂದ ಆಡಳಿತ ಕುಸಿತಾ ಇದೆಯಂತೆ, ಖಜಾನೆಗೆ ಬೀಗ ಹಾಕ್ತಾರಂತೆ ಹಾಕ್ತಿರಂತೆ.
ಅವ್ರು ಹೇಳ್ತಾರಲ್ಲಮ್ಮ, ಅದನ್ನ ನೀವು ಅವ್ರು ಕೇಳಿದ್ದ ಪ್ರಶ್ನೆ ಕೇಳ್ತಾರೆ, ನಾವು ಅದನ್ನ ಹೇಳ್ದೆ.
ನಾವು ಕೇಳಿದ್ದು ನೀವು ಕೇಳಿ ಹೇಳಿರೋದಲ್ಲ ಸರ್, ಅದಕ್ಕೆ ಕೇಳ್ತಿರೋದು.
ಅದೇ ನಾನು ಅದೇ ಹೇಳ್ತಿರೋದಮ್ಮ, ಅದೇ ಹೇಳ್ತಿರೋದು. ಅವ್ರು ಹೇಳಿದ್ದು ನಮಗೆ ಕೇಳಿದ್, ನಾವು ಹೇಳಿದ್ದು ಕೇಳಿ. ಕೇಂದ್ರ ಸರ್ಕಾರ ಕ ಕೇಂದ್ರ ಸರ್ಕಾರ ಖಜಾನೆ ಏನಾಗಿದೆ ಅಂತ ಕೇಳಿ ಫಸ್ಟು.
ನೀವು ಹೇಳಿದ್ದು ಕೇಳ್ತಿದೀವಿ ಸರ್.
ನಮ್ಮ ರಾಜ್ಯದ ಬಿಡ್ರಿ, ಆಮೇಲೆ ಮಾತಾಡೋಣ ಅಂತ. ಕೇಂದ್ರ ಸರ್ಕಾರದ ಎಲ್ ಐ ಸಿ ದುಡ್ಡು ಎಲ್ಲಿ ಹೋಗಿದೆ ಕೇಳಿ. ನ ಯಾರು ಅದಾನಿಯವ್ರದ್ದು ಆದಾಯ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿಯಲ್ಲಿ ಇರ್ತಕ್ಕಂಥದ್ದು ಈಗ ಎಷ್ಟಿದೆ ಅಂತ ಕೇಳಿ. ಪ್ರಧಾನಮಂತ್ರಿಯವರು ಯಾವ್ಯಾವ ದೇಶಕ್ಕೆ ಹೋಗಿದ್ದಾರೆ, ದೇಶಕ್ಕೆ ಹೋಗಿ ಎರಡು ಮೂರು ತಿಂಗಳಲ್ಲಿ ಆ ದೇಶದ ಕಾಂಟ್ರಾಕ್ಟ್ಗಳು ಅದಾನಿಯವರು ಸಿಕ್ಕಿದೆ. ಆಫ್ರಿಕಾಗೆ ಹೋದರೆ ಆಫ್ರಿಕಾಗೆ, ಮಲೇಷ್ಯಾಗೆ ಹೋದರೆ ಮಲೇಷ್ಯಾಗೆ, ಯಾವುದೇ ಸಣ್ಣ ಪುಟ್ಟ ಕಂಟ್ರಿಗೆ ಯಾವುದೇ ಓದ್ ಬಂದರೆ, ಯಾರು ಪ್ರಧಾನಮಂತ್ರಿ ಮೋದಿ ಸಾಹೇಬರು ಬಂದರೆ ಮೂರು ತಿಂಗಳಲ್ಲಿ ಅವ್ರಿಗೆ ಕಾಂಟ್ರಾಕ್ಟ್ ಸಿಕ್ಕಿದೆ. ಇದು ಅದಾನಿಯವರು ಬಾಂಗ್ಲಾದೇಶಿಗೆ ಕರೆಂಟ್ ಮಾರ್ತಾ ಇದ್ದಾರೆ, ಮತ್ತು ಬಾಂಗ್ಲಾದೇಶಿಗೆ ಇವರೇ ಬೈತಾರೆ, ರೋಹಿಂಗಾ ಬಗ್ಗೆ ಇವರೇ ಮಾ ಇದು ಭಾಳ ಇಶ್ಯೂಸ್ ಅಮ್ಮ. ಇಂಥ ಇಶ್ಯೂಸ್ ಬಗ್ಗೆ ಮಾತಾಡಬೇಕು, ನ್ಯಾಷನಲ್ ಇಶ್ಯೂಸ್ ಬಗ್ಗೆ ಮಾತನಾಡಲೇಬೇಕು ನಾವು. ಇವ್ರು ಬರೀ ತಿರ್ಗಾ ಮುರ್ಗ ಬರೋದು, ಚಳ್ಳಹಣ್ಣು ಪಳ್ಳೆಹಣ್ಣು ಬರೀ ಇದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಲಾರ್ಜರ್ ಇಂಟ್ರೆಸ್ಟ್ ಏನಂತಂದರೆ ಎಲ್ಲಿ Congress ಆಡಳಿತ ಇರ್ತದೆ, ಬೆಳಗ್ಗಿಲಿಂದ ಸಾಯಂಕಾಲ ವಿರುದ್ಧವಾಗಿ ಮಾತನಾಡೋದು ಬಿಟ್ಟರೆ ಬೇರೆ ಏನು ಉಳಿದೇ ಇಲ್ಲ ನಮ್ಮ ದೇಶದಾಗ, ಇಷ್ಟೇ ಉಳಿದಿರೋದು.
ಸರ್, ಬಿಹಾರ ಚುನಾವಣಾ ಫಲಿತಾಂಶ ರಾಜ್ಯ Congress ನಾಯಕತ್ವದ ಮೇಲೆ ಪರಿಣಾಮ ಬೀರುತ್ತಾ?
ಅಲ್ಲ, ಅವ್ರಿಗೆ ಕೇಳಿ ಫಸ್ಟು.
ಅಲ್ಲ ಸರ್, ಇದು ನಿಮ್ಮ
ಸರ್, ನಾವು ನಿಮ್ಮ ಪಾರ್ಟಿ ವಿಚಾರಕ್ಕೆ ಸಂಬಂಧಪಟ್ಟ
ಅದೇ ನಮಗೆ
ಪಾರ್ಟಿ ವಿಚಾರ ಕೇಳ್ತೀವಿ.
ಕೇಳ್ತಾ ಇರೋದು, ಅದನ್ನು ಅವರು ಬಿಜೆಪಿಯವ್ರು ಕೇಳಿದ್ದಾರೆ ಅಂತಲ್ಲ, ಈಗ ಪರಿಣಾಮ ಬೀರುತ್ತಂತ ಜನರಲ್ ಕ್ವಶನ್.
ನಾವೇ ವೆರಿ ಗುಡ್. ನೀವು ಹೇಳು ನೀವು ಹೇಳಿರೋ ಡೆಫಿನೆಟ್ಲಿ ಬೀರುತ್ತೆ, ಯಾಕಂದರೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. Yes, sometimes you lose, definitely ಅದು ಹಿನ್ನಡೆ ಆಗೇ ಆಗುತ್ತೆ. ಬಟ್ ಹಿನ್ನಡೆ ಫೇರ್ ಎಲೆಕ್ಷನ್ ಆದರೆ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಬಿಹಾರ್ನಲ್ಲಿ ಫೇರ್ ಎಲೆಕ್ಷನ್ ನರೇಂದ್ರ ಮೋದಿ ಅವರು ಮಾಡಿದ್ರೆ BJP ಯಾವಾಗಲೂ ಸೋಲ್ತಾರೆ. ಬಿ ಜೆ ಪಿಯವರು ಗೆಲ್ಲ ಕಾರಣ ಏನಂತಂದರೆ ಎಲ್ಲ ಹದಬಸ್ನಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ಗಳನ್ನ ಹಿಡ್ಕೊಂಡು ಏಳುವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ. ಎಷ್ಟು ಪ್ರೀತಿ ಇದೆ ನೋಡ್ರಿ, ಏಳುವರೆ ಸಾವಿರ ಕೋಟಿ ಎರಡು ತಿಂಗಳ ಮೇಲೆ. ಅದು ಯಾವಾಗ ಚುನಾವಣೆ ಆರು ತಿಂಗಳ ಮುಂಚೆ ಡಿಕ್ಲೇರ್ ಆಗುತ್ತೆ. ಇಲ್ಲಿ ಎರಡೇ ತಿಂಗಳ ಮುಂಚೆ ಚುನಾವಣೆ ಡಿಕ್ಲೇರ್ ಆಗೋದು, ಸ್ಕೀಮ್ ಕೊಟ್ಬಿಡೋದು. ಆ ಸ್ಕೀಮ್ ಹೆಂಗೆ ಸಮರ್ಥನೆ ಇದೆ ಗೊತ್ತಾ? ಇದು ಕೊಟ್ಟಿರೋ ದುಡ್ಡಿನಲ್ಲಿ ಮತ್ತೆ ಬ್ಯಾಂಕ್ ಲೋನ್ ಎರಡು ಲಕ್ಷ ಕೊಡ್ತಾರಂತೆ. ಏನ್ರಿ ಇದು? ಈ ಥರ ಜನಕ್ಕೆ ಹೇಳಿ ಸುಳ್ಳು ಹೇಳಿ ವೋಟ್ ಹಾಕ್ಸ್ಕೋಬೇಕು ಅಷ್ಟೇ ತಾನೇ ಇರೋದು. ಮತ್ತು ನೀವು ಇಷ್ಟೆಲ್ಲ ಕೆಲಸ ಮಾಡಿ ಹತ್ತು ಸಾವಿರ ಯಾಕೆ ಕೊಟ್ರಿ? ಏನು ಕಾರಣ ಏನು? ದಯಮಾಡಿ ಬಿ ಜೆ ಪಿಯವ್ರಿಗೆ ಕೇಳ್ರಿ. ಇಷ್ಟೆಲ್ಲ ನೀವು ಕೆಲಸ ಮಾಡಿದರೆ, ಇಷ್ಟೆಲ್ಲ ಪ್ರಗತಿಪರ ಬಿ ಜೆ ಬಿಹಾರ್ ಆಗಿದ್ರೆ ನೀವು ಹತ್ತು ಸಾವಿರ ಕೊಡ್ತಕ್ಕಂಥ ಅವಶ್ಯಕತೆ ಇತ್ತು. ಅದು ಒಂದೇ ಒಂದೇ ಯಾವ್ದನ್ನ ಮೊದಲನೇ ಸಲ ಇದು ಪ್ರಪಂಚದಲ್ಲಿ ಕೇಳಿರ್ತಕ್ಕಂಥ ಒಂದು ವರ್ಷದ ಸ್ಕೀಮ್ ಒಂದೇ ಟೈಮಿಗೆ ಕೊಟ್ಬಿಡೋದು. ಯಾಕಂದ್ರೆ ಎಲೆಕ್ಷನ್ ಐತೆ, ಎಲೆಕ್ಷನ್ ಐತಿ, ಈಗ ಮುಗೀತ. ಎಲೆಕ್ಷನ್ ಆದ್ಮೇಲೆ ಮತ್ತೆ ಇದು ಯಾವುದು ಸ್ಕೀಮ್ ಇರೋದಿಲ್ಲ, ನಡೀತದೆ ಈಗ. ಸೊ ಈ ಥರದ ಬೇಸಸ್ ಮೇಲೆ ನರೇಂದ್ರ ಮೋದಿ ಸಾಹೇಬ್ರು ಗೆಲ್ಬೋದು. ಬಿಟ್ರೆ ಅವ್ರು ಹೇಳಿದ್ರಲ್ಲ ಬಿಹಾರ್ನಲ್ಲಿ, ये ರೀಲ್ ಪೇ ರೀಲ್ ಜೋ ಬನ್ ರೇ ನಾ, ಅವ್ರು ಹೇಳಿದ್ದು ಬಿಹಾರ್ ಮೇ ಜೋ ರೀಲ್ ಪೇ ರೀಲ್ ಬನ್ ರೇ, ರೀಲ್ ಪೇ ರೀಲ್ ಬನಾಕೆ ಲೋಕ್ ಪೈಸೆ ಕಮಾರೆ. ನಾನು ಹೇಳಿದ್ದಲ್ಲ ಇದು, ನರೇಂದ್ರ ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದು. ಹನ್ನೊಂದು ವರ್ಷ ಆದಮೇಲೆ ಪ್ರಧಾನಮಂತ್ರಿ ಬಿಹಾರಿಗೆ ಹೋಗ್ಬಿಟ್ಟು ಈ ರೀಲ್ ಮೇಲೆ ರೀಲ್ ಏನು ಮಾಡಿ ದುಡ್ಡು ಮಾಡ್ತಾ ಇದಾರಲ್ಲ, ಇದು ಎನ್ ಡಿ ಎ ಕೊಟ್ಟಿರ್ತಕ್ಕಂಥದ್ದು ಕಾರ್ಯಕ್ರಮ ಅಂತ ಹೇಳ್ತಾರೆ. ರೀಲಲ್ಲಿ ದುಡ್ಡು ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಿಹಾರ್ನಲ್ಲಿ ಬಂದಿದ್ರೆ ಕಾರಣ ಯಾರಂತ ನೀವು ಅರ್ಥ ಮಾಡ್ಕೊಂಡು ನೋಡ್ರಿ.
ಬಹಳಷ್ಟು ಸಚಿವರುಗಳು ಸಿದ್ದರಾಮಯ್ಯನವ್ರ ನಾಯಕತ್ವನೇ ಬೇಕು ನಮಗೆ, ಅವ್ರ ನಾಯಕತ್ವದಲ್ಲೇ ಮುಂದುವರಿತೀವಿ ಅಂತ ಹೇಳ್ತಾ ಇದ್ದಾರೆ.
ರೀ, ಅವ್ರ ನಾಯಕತ್ವ ಬೇಕೇ ಬೇಕು, ಇಡೀ ರಾಜ್ಯಕ್ಕೆ ಬೇಕಾಗೈತೆ. ಅದ್ರ ಏನು ಅನ್ಡಿಸ್ಪ್ಯೂಟೆಡ್ ಸಿದ್ದರಾಮಯ್ಯ ಅವ್ರ ನಾಯಕತ್ವ ಅವ್ರ ರಾಜಕಾರಣದಲ್ಲಿ ಸಕ್ರಿಯವಾಗಿರಬೇಕು. ನನ್ನ ಪ್ರಕಾರ he should not retire from politics. His his leadership is very very much very very important.
ಇದು ಕೊನೆಯ ಚುನಾವಣೆ ಅಂತ ಹೇಳಿದ್ರು ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ.
ಅವರು ಅವ್ರು ಹೇಳ್ಬೋದು ಅದನ್ನು, ನಾವು ಅದನ್ನು ನಾವು ಒಪ್ಪಲ್ಲ. As long as is healthy, as long as is able to know walk, as long as is is fair, ನನ್ನ ಪ್ರಕಾರ ಅವರು ರಾಜಕಾರಣದಿಂದ ಯಾವತ್ತೂ ಹೊರಗಡೆ ಉಳಿಬಾರ್ದು ಅಂತಕ್ಕಂಥ ನನ್ನ ವಾದ.
ಅಂದ್ರೆ Congress ಗೆ ಅವರು ಅನಿವಾರ್ಯತೆ ಅನ್ನೋಂಥದ್ದು ಇದೆ
ಹಂಡ್ರೆಡ್ ಪರ್ಸೆಂಟ್ ಇದೆ, ಡೌಟೇ ಇಲ್ಲ ಅದಕ್ಕೆ, ಡೆಫಿನೆಟ್ಲಿ.
ಮತ್ತೆ ಈ ನಾಯಕತ್ವ
ಅಲ್ಲ, ಯಾವ ಯಾವ ಥರ ಅನಿವಾರ್ಯತೆ ಅಂತಂದ್ರೆ ಯಾವ ಥರ? ರಾಜಣ್ಣವ್ರು ಕೂಡ ಅದು ಹೇಳ್ತಿದ್ದಾರೆ. ಯಾವ ಥರ ಸರ್ ಈಗ?
ಅಲ್ರಿ, ಇವತ್ತು ರಾಹುಲ್ ಗಾಂಧಿ ಅನಿವಾರ್ಯತೆ ಇಲ್ಲ ನಮಗೆ. ಸೊ ಅದೇ ರೀತಿಯಾಗಿ ಕರ್ನಾಟಕದಲ್ಲಿ whatever it might be, so is very important, is an integral part of an ideology, is integral part of Congress party.
Sir, ನೀವು ಅನಿವಾರ್ಯ ಅಂತ ಹೇಳ್ತಾ ಇರೋದ್ರಿಂದ ಕೆಲವರು ಏನಂತ ಹೇಳ್ತಾ ಇದ್ದಾರೆ, ಇದು ವ್ಯಕ್ತಿ ಪೂಜೆ ಆಗ್ತಿದೆ, ಪಕ್ಷಕ್ಕಿಂತ ವ್ಯಕ್ತಿ ಪೂಜೆ
ನವೆಂಬರ್ಗೆ
ಅಲ್ರಿ ಅಲ್ರಿ ಈಗ ನೋಡ್ರಿ, is a popular leader.
ಇಂಪಾರ್ಟೆಂಟ್ ಅಲ್ಲ, ವ್ಯಕ್ತಿ ಪೂಜೆ ಬಿಡಿ ಅಂತ ಹೇಳ್ತಾರೆ.
ಅನಿವಾರ್ಯತೆ ಅಂದ ತಕ್ಷಣ ಯಾರು ಯಾವ ದೃಷ್ಟಿಯಿಂದ ಹೇಳ್ತೀವಿ ಅಂದರೆ, is a ನಮ್ಮ ಫೇಸ್ ಆಫ್ Congress ಅವರು, ನಮ್ಮ face of ideology of Congress ಇರೋದನ್ನು ಆ ದೃಷ್ಟಿಯಿಂದ ಹೇಳ್ತಕ್ಕಂಥದ್ದು. See, nobody is going to be there forever in politics, ನಮಗೆ ಗುರ್ತೈತೆ. But as long as is there, definitely ಅವ್ರು ನಮ್ಗೆ ಬೇಕೇ ಬೇಕು.
ಸರ್, ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಅನಿವಾರ್ಯತೆ ಇದೆಯಾ ಅಂದ್ರೆ ಸನ್ನಿವೇಶ ಇದೆಯಾ ಆ ಥರದ್ದು?
ಆ ಥರದ್ದೇನಿಲ್ಲ ಅಲ್ಲ, ಇದು ನೀವು ಕೇಳಿದಕ್ಕೆ ನಾವು ಹೇಳ್ತಕ್ಕಂಥ ಅನಿವಾರ್ಯತೆ ಐತಿಲ್ಲ, ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡೋದಲ್ಲ. If you ask me, it is not required, it's only high command will take a call.
ಸಂಪುಟ ಪುನರ್ರಚನೆ ವಿಚಾರವಾಗಿ ಒಂದಿಷ್ಟು ಸಚಿವರುಗಳು ಹೈಕಮಾಂಡ್ ಹೇಳಿದ್ರೆ ನಾವು ಸಚಿವ ಸ್ಥಾನ ತ್ಯಾಗ ಮಾಡಕ್ ಸಿದ್ಧ ಅಂತ ಹೇಳ್ತಿದ್ದಾರೆ.
ಎಲ್ಲರೂ ಮಾಡಬೇಕಮ್ಮ, ಅದು ಒಬ್ಬಿಬ್ಬರಲ್ಲ. If they say you have to go out, we have to go out. If they say you have to be the minister, we have to accept it. That's very common.
We have to accept it.
ಅಲ್ಲ, ಸರ್ಕಾರ ರಚನೆ ಸಂದರ್ಭದಲ್ಲಿ ಆ ರೀತಿ ಮಾತುಕತೆ ಆಗಿತ್ತು ಸರ್, ಅಂದ್ರೆ ಮುಂದೆ ಅವಕಾಶಗಳನ್ನ ಬೇರೆಯವರಿಗೆ ಬಿಟ್ಕೊಂಡು ಕೊಡಬೇಕು ಅನ್ನೋ ಥರ.
ಅಧಿಕಾರ ಹಂಚಿಕೆ ಒಪ್ಪಂದ.
ಕೊಡ್ಬೇಕು
ಇಲ್ಲ, ನಾವು ಆ ಲೆವೆಲಾಗಿ ಇರಲಿಲ್ಲ. ಆ ಥರ ಡಿಸ್ಕಷನ್ ಆಗಿದೆಯಲ್ಲೋ ಗೊತ್ತಿಲ್ಲೋ ನನಗೆ.
ಅಲ್ಲ ಸರ್, ಆಸ್ ಎ ಸಚಿವರು, ಒಬ್ರು ಸಚಿವ ಆಗುವಂತಹ ಸಂದರ್ಭದಲ್ಲಿ ಏನಾದ್ರು ಹೇಳಿದ್ದೀರಾ ಅನ್ನುವಂಥದ್ದು ಎರಡೂವರೆ ವರ್ಷ.
ಅಲ್ಲ, ಆ ಥರ ಪ್ರೀ ಕಂಡೀಷನ್ಸ್ ಆ ಥರ ಪ್ರೀ ಕಂಡೀಷನ್ಸ್ ಯಾರ ಹತ್ರನೂ ಇಲ್ಲಮ್ಮ, ಮಾತಾಡಿಲ್ಲ. ನನ್ನ ಪ್ರ ನನ್ನ ಹತ್ರ ಅಂತೂ ಮಾತಾಡಿಲ್ಲ.
ಅಲ್ಲ, ಕೃಷ್ಣ ಬೈರೇಗೌಡರು ಕೂಡ ಅದನ್ನು ಹೇಳಿದ್ದಾರೆ, ಸರ್ಕಾರ ರಚನೆ ಸಂದರ್ಭದಲ್ಲಿ ಇದು ಚರ್ಚೆ ಆಗಿದೆ ಅಂತ.
ನನಗೆ ಗೊತ್ತು, ನಾನಂತೂ ಆ ಚರ್ಚೆಯಲ್ಲಿದ್ದಿರಲ್ಲ. If if ಅವ್ರ ಹತ್ರ ಮಾತಾಡಿದರೆ ನನಗೆ ಗೊತ್ತಿಲ್ಲ, ಬಟ್ ನನ್ನ ಹತ್ರ ಆ ರೀತಿ ಮಾತಾಡಿರಲಿಲ್ಲ.